ಎಲ್ರಿಗೂ ನಮಸ್ತೆ. ನಮ್ಮ ಮಕ್ಕಳ ದಿನಚರಿನಲ್ಲಿ ಬೆಳಗ್ಗೆ ಬೇಗ ಏಳುವಂತಹ ಅಭ್ಯಾಸ ಇದೆಯಾ ಅಂತ ಒಮ್ಮೆ ನಾವು ನೋಡಬೇಕು. ಮಕ್ಕಳೇನಾದರೂ ಬೆಳಗ್ಗೆ ಬೇಗ ಏಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅದು ನಾವು ಖುಷಿ ಪಡುವಂತಹ ವಿಚಾರ. ಏಕೆ ಅಂತ ಹೇಳಿದ್ರೆ ಅದರಿಂದ ಆಗ್ತಕ್ಕಂತಹ ಪ್ರಯೋಜನಗಳನ್ನು ನಾವೀಗಾಗಲೇ ನೋಡ್ತಾ ಇರ್ತೀವಿ. ಹಾಗೆ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡೋದಾದರೆ, ನಮ್ಮ ಮಕ್ಕಳೇನಾದರೂ ಬೆಳಗ್ಗೆ ಬಹಳ ನಿಧಾನವಾಗಿ ಏಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಏನು ಕಾರಣ? ಅವರು ನಿಧಾನವಾಗಿ ಮಲಗ್ತಾ ಇದ್ದಾರಾ, ಇಲ್ಲ ಹೆಚ್ಚಿಗೆ ನಿದ್ದೆ ಮಾಡ್ತಾ ಇದ್ದಾರಾ, ಏನು ಕಾರಣ ಅಂತ ನಾವು ಒಮ್ಮೆ ಪರೀಕ್ಷೆ ಮಾಡಿ ನೋಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಮಕ್ಕಳು ಬೇಗ ಏಳಬೇಕು ಅಂತ ಹೇಳಿದ್ರೆ ಅವರು ಬೇಗ ಮಲಗಬೇಕು, ತುಂಬ ಚೆನ್ನಾಗಿ ನಿದ್ದೆ ಮಾಡಬೇಕು. ತದನಂತರ ಅವ್ರು ಬೆಳಗ್ಗೆ ಬೇಗ ಏಳೋದ್ರಿಂದ ಅದಕ್ಕೆ ನಿಜವಾದ ಅರ್ಥ ಬರುತ್ತೆ. ಹಾಗೆ ನೋಡೋದಾದರೆ ಮಕ್ಕಳಿಗೆ ಇದು ಯಾಕೆ ಮುಖ್ಯ? ನಮಗೆಲ್ಲ ಸಾಧಾರಣವಾಗಿ ಒಂದು ಅಭಿಪ್ರಾಯ ಇರುತ್ತೆ, ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಬೇಕು, ಬೆಳಗ್ಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳಿ. ಖಂಡಿತವಾಗ್ಲೂ ಬೆಳಗ್ಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನಿದ್ದೆ ಮಾತ್ರ ಅಲ್ಲ, ನಾವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿದ್ದೆಯ ಬದಲಾಗಿ ನಾವು ಬೇರೆ ಕೆಲಸಗಳನ್ನು ಆ ಸಮಯದಲ್ಲಿ ಮಾಡಿ ನಮ್ಮ ಜೀವನವನ್ನು ಚೆನ್ನಾಗಿ ರೂಪಿಸ್ಕೋಬಹುದು. ಮಕ್ಕಳ ಒಂದು ಈ ಬಾಲ್ಯದ ಅವಧಿನಲ್ಲಿ ಈ ಅಭ್ಯಾಸವನ್ನು ರೂಢಿಸ್ಕೊಳ್ಳೋದ್ರಿಂದ ಮುಂದೆ ಅವರ ಜೀವನದಲ್ಲಿ ಇದು ಒಂದು ದೊಡ್ಡ ವರವಾಗಿ ಅವರಿಗೆ ಪರಿಣಮಿಸುತ್ತೆ. ಮುಖ್ಯವಾಗಿ ಅವರ ಅಧ್ಯಯನದ ವಿಷಯದಲ್ಲಿ ಬೆಳಗ್ಗೆ ಅವರು ಓದುವಂತಹ ಅಭ್ಯಾಸವನ್ನು ರೂಢಿಸ್ಕೊಳ್ಳೋದ್ರಿಂದ ಅವರಲ್ಲಿ ಒಳ್ಳೆಯ ಏಕಾಗ್ರತೆಯಿಂದ ಎಲ್ಲ ವಿಷಯಗಳ ಕಡೆ ಗಮನ ಇಟ್ಟು ಓದೋದಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಅವರಲ್ಲಿ ಒಂದು ಸಾಮರ್ಥ್ಯ, ಗ್ರಹಿಸುವಂತಹ ಸಾಮರ್ಥ್ಯ ಅವರಲ್ಲಿ ವೃದ್ಧಿಸುತ್ತೆ. ಇದೆಲ್ಲವೂ ಅವರನ್ನು ಒಬ್ಬ ಒಳ್ಳೆ ವಿದ್ಯಾರ್ಥಿಯನ್ನಾಗಿ ರೂಪಿಸುತ್ತೆ. ಅವರು ಒಳ್ಳೆ ವಿದ್ಯಾರ್ಥಿಯಾದಾಗ ಖಂಡಿತವಾಗ್ಲೂ ಕೂಡ ಅವರಿಗೆ ಬೇಕಾದಂಥ ಎಲ್ಲ ಒಳ್ಳೆ ಫಲಿತಾಂಶಗಳನ್ನು ಪಡೆದು ಅವರ ಗುರಿಯನ್ನು ತಲುಪೋದಕ್ಕೆ ಅವರಿಗೆ ಸಹಾಯ ಆಗುತ್ತೆ. ಈ ಕಾರಣದಿಂದ ನಾವು ಪೋಷಕರಾಗಿ, ಶಿಕ್ಷಕರಾಗಿ ಬೇರೆ ಬೇರೆ ಸ್ಥಾನಗಳಲ್ಲಿ ಇದ್ದು ಅವರನ್ನು ಈ ಬೆಳಗ್ಗೆ ಬೇಗ ಏಳುವಂತಹ ಕಾರ್ಯಕ್ಕೆ ಪ್ರೇರೇಪಿಸಬೇಕು. ಕಡೆಯದಾಗಿ ಹೇಳೋದಾದರೆ, ಮಕ್ಕಳು ನಮಗಾಗಿ ದೇವರು ಒದಗಿಸಿರ್ತಕ್ಕಂಥ ಅಪರೂಪದ ಉಡುಗೊರೆ. ಜಗತ್ತಿಗೆ ಒದಗುವಂತೆ ಅವರನ್ನು ನಾವು ಬೆಳೆಸಿದ್ರೆ ಅದು ಪ್ರಪಂಚಕ್ಕೆ ನಮ್ಮ ಉಡುಗೊರೆ. ಧನ್ಯವಾದಗಳು.